ಈ ಭಗವದ್ಗೀತೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರೆ ಸಮವೇತ ಮಮಕಾಂ ಪಾಂಡಚೇ ಏವಂ ಕಿಂ ಅಕುರ್ವತ್ ಸಂಜಯ ದೃಷ್ಟ್ವಾತು ಪಾಂಡವಾನಿಕಂ ಯುಡಂ ದುರ್ಯೋಧನ ತಥಾ ಆಚಾರ್ಯಂ ಉಪಸಂಗಮ್ಯ. ಇವೆಲ್ಲ ಬನ್ನಿ ಇಲ್ಲಿ. ಈಗ ಹಾರ್ಮೋನಿ, ಇದು ನಾನು ಭರತನಾಟ್ಯನೂ ಕೂಡ ಕಲ್ತಿದ್ದೀನಿ. ಮೈಸೂರು ವಿದ್ವಾನರ ಹತ್ರ, ಮೈಸೂರು ಅರಮನೆ ವಿದ್ವಾನರ ಶಿಷ್ಯರ ಹತ್ರ ನಾವು ಪಾಠಕ್ಕೆ ಹೋಗ್ತಿದ್ದೆವು. ಅಲಂಕಾರ ಅಂದ್ರೆ ತಾಳ, ಇದು ತ್ರಿಪುಟ ತಾಳ, ರಾಗ, ಈಗ ಗೀತೆಗಳು, ಅಲ್ಲಿಂದ ಗೀತೆಗಳು. ಮನದ ಅನುಮಾನವ ಬಿಡು ಬಿಡು ಧರ್ಮಜನೇ, ಇದು ಹಿಂಗಿತ್ತದು.
ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು.
ಈಗ ಎಲ್ಲ ನಾನು ಹಬೀಬ್ ಸಾಹೇಬಿಗೆ ಹೇಳಿದ್ದೆ ನಾನು, ಡಿಕ್ಷನರಿಗಳು ಈಗ ಎಲ್ಲ ಡಿಕ್ಷನರಿಗಳು ಅದಾವು, ಸುಮಾರು ಎಷ್ಟು ಹನ್ನೆರಡು ವ್ಯಾಲ್ಯೂಮ್ಗಳು ಅದಾವ ನೋಡಿ. ಸುಮ್ಮನೆ ನಮಗೆ ತಿಳಿಲಾರ್ದು ಕೇಳ ನೋಡ್ಕೊಳಕ್ಕೆ ಅನುಕೂಲ ಆಗಂಗೆ.
ಏ ನಮಗೆ ಇವರು ನನಗೆ ಇದೇ ಹೇಳಿದ್ರು ಸರ್, ನಮ್ಮ ಡಾಕ್ಟರ್ ಎಮ್ ಎಸ್ ಅವರು.
ಯಾವ್ದದು?
ಈ ಗ್ರಂಥ ನೋಡ್ರಿ, ಅದ್ರಾಗೆಲ್ಲ ವರ್ಡ್ಸ್ ಸಿಗ್ತಾವ ಅಂತಂದ್ರೆ ಕನ್ನಡ ಸಾಹಿತ್ಯ ಪರಿಷತ್.
ಹ್ಮ್ ಹ್ಮ್
ಕನ್ನಡ.
ಈಗ ಹಿಂದೂ ಧರ್ಮದ ಸಾರ ಸುಮ್ಮ ಸಾಧ್ಯ ಆದಷ್ಟು ಒಂದು ಜರ ನೋಡೋರು ಅಷ್ಟೇ, ತಿಳಿತದ ಬಿಡ್ತದ ಬೇರೆ ಪ್ರಶ್ನೆ. ಈಗ
ಈಗ ಈಗ ಅಟ್ ಪ್ರೆಸೆಂಟ್ ಇದು ಓದ್ತಿದ್ದಾರೆ ಸರ್. ಈಗ
ಹ್ಮ್ ಹ್ಮ್ ಈಗ
ನಿಮ್ಗೆ ನಾನೇ ಕೊಟ್ಟು ಕಳ್ಸಿದ್ದು.
ಈಗ
ಲೋಕನಾಯಕ
ನನ್ನ ಬಳಿ ಐತ್ರಿ ಅದು.
ಇವಾಗ ಓದ್ತಾ ಈಗ ಓದ್ತಾ ಇದ್ದಾರೆ ಅದು.
ಹಾಂ ಹಾಂ, ನನ್ನ ಮೇಲೆ ಬಂದಿತ್ತು ಸರ್.
ಇದು
ವೆರಿ ಗುಡ್.
ಈಗ ಇವು ಡಿಕ್ಷನರಿಗಳು, ಎಲ್ಲ ವ್ಯಾಲ್ಯೂಮ್ಗಳು.
ಯಾವುದು ಬುಕ್ಕು? ಹ್ಮ್ ಕರ್ನಾಟಕ ಕನ್ನಡ ವಿಶ್ವ ವಿಶ್ವಕೋಶ.
ಎಲ್ಲ ಕನ್ನಡ ನಿಘಂಟು.
ಎಷ್ಟು ಹಳೆಯದ ಬುಕ್ ಎಲ್ಲ.
ಹ್ಞೂ ಸರ್, ಇವೆಲ್ಲ ಸಿಗಂಗಿಲ್ಲ ರೀ.
ಹ್ಮ್ ಅಲ್ಲ, ಸಿಗೋದಿಲ್ಲ ನಿಜ ಹೇಳ್ಬೇಕಾರೆ.
ಸರ್, ಕೆಲವೊಂದನ್ನ ಮೈಸೂರಲ್ಲೇ ನಿಮಗೆ ಮೈಸೂರು ಗುಜರಿ ತಂದಿರೋ ಸರ್.
ಕನ್ನಡ ಜೈಮಿನಿ. ಹ್ಮ್ ಹ್ಮ್ ಹ್ಮ್
ಗುಜರಿಗಳಲ್ಲಿ ಬೆಸ್ಟ್ ಅನ್ನೋದು ಬುಕ್ ಮಾರೋರು ಮಾರ್ಬಿಡ್ತಾರಲ್ಲ, ಹಾಕಿರ್ತಾರಲ್ಲ ಅವ್ರ ಹತ್ರ.
ಹೌದೌದು.
ಒಂದು ಅವ್ರು ಗುಜರಿ ಕೆ ಜಿ ಲೆಕ್ಕ ತೊಗೊಂಡಿದ್ರು ಅವರು. ಅವ್ರ ಹತ್ರ ದುಡ್ಡಿಗೆ ಡಬಲ್ ದುಡ್ಡು ದುಡ್ಡು ಕೊಟ್ಟು ತಂದಿರೋದು ಮೈಸೂರು ಗುಜರಿಲಿ.
ಹ್ಮ್ ಹ್ಮ್
ಈಗ ಹಿಂದೂ ಧರ್ಮದ ಸಾರ.
ಹಿಂದೂ ಧರ್ಮದ ಪರಿಚಯ.
ಈಗ ನಾನು
ಅಲ್ಲ, ನಿಮಗೆ ಹೆಂಗೆ ಒಲವು ಮೂಡುತ್ತಂತ ಇದನ್ನೆಲ್ಲ ಅದೇನು?
ಅದೇ ಹಿಂಗೆ ಓದ್ತಾ ಓದ್ತಾ ಅಷ್ಟೇ, ಮತ್ತೇನು ಯಾವುದೇ ಅಭ್ಯಾಸಗಳನ್ನು ಮಾಡ್ಕೊಂಡ ಮೇಲೆ ಅದು ತಾನೇ ಬಂದ್ಬಿಡ್ತದೆ. ಈ ಭಗವದ್ಗೀತೆ ನಾನು ಬಸವಣ್ಣನ ಗುಡಿಯಾಗ ಮಾಡಮಂತೀನಿ, ಯಾರೂ ಕೇಳಲ್ಲ ಅವರಿಲ್ಲ.
ಭಗವದ್ಗೀತೆ.
ಏನು ಮಾಡೋದು, ಒಂದು ದಿನ ಬಂದ್ರೆ ಒಂಬತ್ತು ದಿನ ಬರಲ್ಲ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೆ ಸಮವೇತ ಮಮಕಾಂ ಪಾಂಡಚೇ ಏವಂ ಕಿಂ ಅಕುರ್ವತ್ ಸಂಜಯ ದೃಷ್ಟ್ವಾತು ಪಾಂಡವಾನಿಕಂ ಯುಡಂ ದುರ್ಯೋಧನ ತಥಾ ಆಚಾರ್ಯಂ ಉಪಸಂಗಮ್ಯ.
ಹ್ಮ್
ಇವೆಲ್ಲ ಇಂಥ ವಚನಗಳೆಲ್ಲ ದಿನಕ್ಕೊಂದೊಂದು ಕಲ್ತರು ಒಂದು ಏಳ್ನೂರು ಒಂದು ಎರಡು ವರ್ಷನಾಗ ಬಾಯ್ಪಾಠ ಮಾಡ್ಬೋದು ರೀ. ಇದು ದಿನಕ್ಕೊಂದು ಎರಡೇ ಸಾವಿರ, ಅದ್ರ ಅರ್ಥ ತಾತ್ಪರ್ಯ ಸಹಿತ.
ಅಬ್ಬಬ್ಬಬ್ಬ. ಹ್ಮ್
ಅಲ್ಲಿ ಸದಾವು ಡಿಕ್ಷನರಿಗಳವು.
ಹ್ಮ್ ಹ್ಮ್ ಹ್ಮ್.
ಶೂನ್ಯ ಸಂಪಾದನೆಗಳು ನಮ್ಗೆ ಹೆಚ್ಚಿನ ಹೆಚ್ಚು ಆಧ್ಯಾತ್ಮಿಕಗಳು ಭಾಳ ಇಷ್ಟ ಆಗ್ತಾವೆ.
ಅಲ್ಲ, ಅಲ್ಲಮ ಪ್ರಭು ನೀವು ಶೂನ್ಯ ಸಂಪಾದನೆ ಅಂತ ಹೇಳಿದ್ರಿ, ಅವರು ಶೂನ್ಯ ಪೀಠಾಧಿಪತಿ ಇಲ್ಲ.
ಹ್ಞೂ ಹ್ಞೂ ಶೂನ್ಯ ಸಂಪಾದನೆಗಳು ಎರಡು ಮೂರು ಅದಾವ.
ಆ? ಹ್ಮ್.
ಮತ್ತು ಒಳಗೆ ಬಂದ್ರೆ ಇನ್ನೊಂದು ಸ್ವಲ್ಪ ಈಗ ಹೊಸದು ಪೂರ್ತಿ ಇದು ಮಾಡೋಕ್ಕಾಗಲ್ಲ, ಅದು ಸುಮ್ಮನೆ ಹೊಲಕ್ಕೊಂದು ಪದಕ್ಕೊಂದು ಸೂಡು ಅಂತಾರಲ್ಲ. ಬನ್ನಿ ಇಲ್ಲಿ
ಇದು ಸ್ವಲ್ಪ ಮೇಲೆ ಕಟ್ಟಿಟ್ಟಿದ್ದೀವಿ ಈಗ ಮನೆ ಚೇಂಜ್ ಮಾಡ್ಬೇಕು.
ಮ್ಯಾಲೆ ಒಂದಿಷ್ಟು ಅದಾವ. ಈಗ ಡಿಕ್ಷನರಿಗಳು ಇಂಗ್ಲೀಷ, ಕನ್ನಡ.
ಇಷ್ಟು ಇಟ್ಟರು ನಂಬಲ್ಲಿ ಬಂದ್ರಿ ಅಂತಂದ್ರೆ ಇಲ್ಲ, ಈ ಬುಕ್ಕ ನಮ್ಗೆ ಬೇಕಂತಾರೆ.
ಎಷ್ಟು ಬುಕ್ಸ್ಗಳಂತ ಹುಡುಕಿದ್ರು ಕೂಡ ಸಿಗಲ್ಲ ಹೊರಗಡೆ, ಎಲ್ಲಿ ಹುಡುಕಿದ್ರು ಸಿಗಲ್ಲ, ಆನ್ಲೈನ್ ತರ್ಸಕ್ಕೂ ಸಿಗಲ್ಲ.
ಹಾಂ, ಅಲ್ಲಿ ಎಷ್ಟು ಅದಾವ?
ಆ ರೇಂಜಿಗೆ ಬುಕ್ಸ್ಗಳಲ್ಲಿ ಪ್ರತಿಯೊಂದು ವಿಭಿನ್ನವಾಗಿ ಅಷ್ಟು ಅಷ್ಟೇ ವಿಷಯಗಳನ್ನ ಇರ್ತಕ್ಕಂಥ ಬುಕ್ಗಳವು.
ಹ್ಞೂ ಹ್ಞೂ
ಅಲ್ಲಿ ಪ್ರತಿಯೊಂದು ಎಷ್ಟು ಸುದ್ದಿ. ಇದು ಇವ್ರದ್ದು ಬುಕ್, ಇದು ಶಿವರಾಮ್
ಶಿವ ಶಿವರಾಮ ಕಾರಂತರ
ಹ್ಞೂ
ಕಾರಂತರ ಸಾಹಿತ್ಯ ಶ್ರೇಣಿ.
ಸಾಹಿತ್ಯ.
ಹ್ಞೂ ಹ್ಞೂ
ಎಲ್ಲ ಹಳೆಗನ್ನಡದು, ಆಮೇಲೆ ಹಳೆ ಬುಕ್ಗಳು.
ಇದು ಗ್ರಂಥ ಏನು ಎರಡು ದೊಡ್ಡದು ನೋಡ್ರಿ ಅದು.
ಇದ್ಯಾವ್ದ್ರಿ ಬುಕ್ ಇಷ್ಟು ದೊಡ್ಡದು?
ಕರ್ನಾ
ಕರ್ನಾಟಕ ಪಂಚಾಯತ್ ರಾಜ್ ಇದು. ಓ ಬಾಪ್ರೆ,
ಪಂಚಾಯತ್ ರಾಜ್ ಎಲ್ಲವೂ ಕೂಡ ಒಂದು ಸ್ವಲ್ಪ ಅಂದರೆ ಪೂರ್ತಿ ಯಾವುದಿಲ್ಲ, all trade but not master of none ಅಂತ. ಒಂದ್ರಾಗೂ ಪರಿಪೂರ್ಣತೆ ಇಲ್ಲ, ಎಲ್ಲನೂ ಗೊತ್ತಿದೆ. ಹಾಂ, ಎಲ್ಲನೂ ಬಲ್ಲಪ್ಪ ಕೇಳಿದ್ರೆ ಕಲ್ಲಪ್ಪ ಅಂತ, ಕೇಳಿದ್ರೆ ಸುಮ್ಮನೆ ಇದ್ದು ಬಿಡೋದು.
ಯಪ್ಪ.
ಗೊತ್ತಿದೆ, ಎಲ್ಲ ಗೊತ್ತಿಲ್ಲದೆ ಅಲ್ಲ.
ಹ್ಮ್ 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 ಹ್ಮ್.
ಹೇಗೆ ಈಗ ಹಾರ್ಮೋನಿ, ಇದು ನಾನು ಭರತನಾಟ್ಯನೂ ಕೂಡ ಕಲ್ತಿದ್ದೀನಿ.
ಓ ಹೋ ಹೋ,
ಏನ್ರಿ, ಭರತನಾಟ್ಯನೂ ಕೂಡ ನಾನು, ಯಾಕಂದ್ರೆ ನಾವು ಹೇಳ್ಬೇಕಾದ್ರೆ ಅಭಿನಯ ಬೇಕು, ಮಾಸ್ಟರ್ಗಳಿಗೆ ಅಭಿನಯ ಬೇಕು.
ಹಾರ್ಮೋನಿಯಂ
ಹಾರ್ಮೋನಿಯಮ್ಮ ಮೈಸೂರು ವಿದ್ವಾನರ ಹತ್ರ, ಮೈಸೂರು ಅರಮನೆ ವಿದ್ವಾನರ ಶಿಷ್ಯರ ಹತ್ರ ನಾವು ಪಾಠಕ್ಕೆ ಹೋಗ್ತಿದ್ದೆವು.
ಯಾರ್ರೀ ಅವರು?
ಅಲ್ಲಿ ಗಂಗಾಧರ ಗೌಡ್ರು ಅಂತಿದ್ರು ಸಂಗೀತ ಮಾಸ್ಟ್ರು.
ಹಾಂ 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 ಹಾಂ
ಅವ್ರು ಬರೆದು ಅವ್ರು ಹಾಕಿಕೊಟ್ಟಂಥ ಸ್ಟೆಪ್ ಇವು. ಸರಳೆಗಳು ಪ್ರಾರಂಭ, ಸರಳೆ ಸರಿಗಮಪ ರಾಗ ಸಹಿತ.
ಸರಳಗಳು ಅಂತೇಳಿ. ಹಾಂ ಹಾಂ ಹಾಂ. ಜಂಟಿ ಸರಳಗಳು.
ಹಾಂ, ತಾಳಗಳು,
ಹ್ಞೂ ಹ್ಞೂ ಹ್ಞೂ.
ಅಲಂಕಾರ ಅಂದ್ರೆ ತಾಳ, ಅಲಂಕಾರ ಅಂದ್ರೆ ತಾಳ ರೀ.
ಅಲಂಕಾರ ಅಂತ ಹೇಳೋಣ. ಹ್ಞೂ ಹ್ಞೂ.
ಇವು ಮೊದಲ ಸರಳೆಗಳಂದ್ರೆ ಸರಿಗಮ ಪದನಿಸ ವಿನ್ಯಾಸ ಮಾಡಿ ಹೇಳೋದು.
ಹೌದು.
ಅಲಂಕಾರ ಅಂದ್ರೆ ತಾಳಿನಾಗ ಇವು ವಿನ್ಯಾಸ.
ಹ್ಞೂ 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 ಹ್ಞೂ.
ಇದಾದ್ಮೇಲೆ ಈಗ ಈಗ ತ್ರಿಪುಟ ತಾಳ, ರಾಗ, ಈಗ ಗೀತೆಗಳು, ಅಲ್ಲಿಂದ ಗೀತೆಗಳು ಫಸ್ಟ್.
ತ್ರಿಪೀಠ. ಹ್ಞೂ ಹ್ಞೂ. ಓ, ರಾಗ ಮಲಹರಿ ರೂಪಕ ತಾಳ.
ಹ್ಞೂ, ಮಲಹಾರಿ ರಾಗದಾಗ ಸರಿಮಾ ಗರಿ ಸರಿ ಗರಿಸ ಲಂಬೋದರ ಲಕುಮಿಕರ ಈ ಥರ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ. ಗರೀಸ್. ಓ ಹೋ ಹೋ ಹೋ.
ಇದಕ್ಕೆ ಇದಕ್ಕೆ ಬರ್ಬೇಕು.
ಹ್ಞೂ.
ಸಾಹಿತ್ಯ ರಚನೆ ಏನಾರು ಮಾಡ್ಬೇಕಾದ್ರೆ ಈ ಸಂಗೀತ ಜ್ಞಾನ ಇದ್ದವರು ಭಾಳ ಬೇಗನೆ ಏನಾಗ್ತಾರೆ.
ಓ,
ಕವನಗಳು ಗಿವನಗಳು ಬರೀಬೇಕಾದ್ರೆ ಸಂಗೀತದ ಬಗ್ಗೆ ತಿಳುವಳಿಕೆನೂ ಬೇಕು.
ಹೌದು. ಹ್ಞೂ
ಇದು ಮಾಡೀಗ ಈ ಥರ ಚಿಟ್ಟೇಶ್ವರ, ತಾನವರ್ಣ,
ಹ್ಞೂ ಹ್ಞೂ ಹ್ಞೂ.
ಇದು ಯಾಕಪ್ಪ ಅಂದ್ರೆ ನಾವು ಪಾಠಕ್ಕೆ ಹೋಗಿ ಸೊ ಅಭ್ಯಾಸ ಮಾಡಿದ್ರೆ
ಅಲ್ಲ, ಶಿಕ್ಷಕರ ವೃತ್ತಿ ಜೊತೆಗೆ ಇದು ಹೆಂಗೆ ಒಲವು ಮೂಡುತ್ತಂತ.
ಇದು ಹಿಂಗೆ ತಮ್ಮಂಥವ್ರ ಸಹವಾಸ, ಸಹವಾಸ ದೋಷ, ದೋಷ ಅಂತೀರೋ ಅನುಕೂಲ ಅನ್ಬೇಕು.
ವಾ,
ದೋಷ ಅಂದ್ರೆ ಕೆಟ್ಟದ್ದಾಗ್ತದ, ದೋಷ ಅಲ್ಲದು.
ಹೌದು.
ಇದು
ಸಕಲ ಕಲಾವಲ್ಲಭ.
ಸಂಘದಂತೆ ಫಲ ಅಂತಾರಲ್ಲ, ಸಂಘದಂತೆ ಫಲ.
ಅನುಕೂಲ ಅಂತ
ಆ?
ಹ್ಞೂ
ಅಂದ್ರೆ ಯಾವುದೇ ಫೀಲ್ಡ್ ಕೊಟ್ರು ಜೈ.
ಜೈ ಇದೆ.
ಹಾ,
ಯಾವುದೇ ಪೀಠ ಕೊಟ್ಟು ಜೈ ಇಲ್ಲ, ಹೇಳ್ಕೊಡೋರು ಬೇಕು ನಮ್ಗೆ.
ವಾ.
ಹಾಂ, ಇದು ಮಾಡಿದಾಗ ಈ ಒಂದು ಆವುದೋ ಇದು ಸಾರಂಗ
ಹ್ಮ್. ನಿಮ್ಗೆ ಹಾರ್ಮೋನಿಯಂ ನುಡ್ಸೋ ಬರ್ತಂಗಾರ?
ಹಾಂ,
ನೋಡ್ತದೆ, ಬರ್ತದೆ ಬರ್ತದೆ
ವಾ.
ನಮ್ಮ ಮಂಡ್ಯದಲ್ಲಿ ಸರ್ ಅದು
ಬರ್ತದ.
ಹ್ಮ್
ಇದು ಶನಿಮಹಾತ್ಮನ ಕಥೆ ಓದ್ತಾರೆ, ಅದನ್ನು
ಹ್ಮ್ ಹ್ಮ್.
ಶನಿಮಾತ್ಮ ಕತೆ ಆ ಪುಸ್ತಕನೂ ಇಲ್ಲಿಲ್ಲದ.
ಇವ್ರು ಓದ್ತಿದ್ರು. ಆ ಥರದ್ದು ಆ ಥರದ್ರಲ್ಲಿ ಇವ್ರು ಫೇಮಸ್ ಇದರಲ್ಲಿ. ಇವತ್ತು ಹೋದ್ರು
ಶನಿಮಾತ್ಮ ಕತೆ,
ಶನಿ ಮಹಾತ್ಮ ಕತೆ ಓದೋದು.
ನಮ್ಮ ಮಂಡ್ಯ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಲ್ಲಿ ಹೋಗಿ ನೀವು ಗಿರಣಿ ಮಾಸ್ಟರ್ ಅಂತ ಕೇಳಿದ್ರೆ ಆ ಶನಿಮಹಾತ್ಮನ ಕಥೆಗೆ ಹೇಳ್ತಾರೆ.
ಹ್ಮ್.
ಅದು ಕಾಮನ್ ಆಗಿ ಎಲ್ಲರಿಗೂ ಶನಿಮಹಾತ್ಮನ ಕಥೆ ಎಲ್ಲರೂ
ಶನಿಮಾತ್ಮ ಕತೆಗೆ
ಹಾ ಹಾ, ಹೌದು.
ಹೇಳೋಕ್ಕಾಗಲ್ಲ.
ಉತ್ತರ ಕನ್ನಡದ ದಕ್ಷಿಣ ಕನ್ನಡದ
ನೀವು ಅಲ್ಲಿ ಹೇಳ್ಬೇಕಲ್ಲ ಆ ಜನರಿಗೆ ಅರ್ಥ.
ಅವರು ವರ್ಣನೆ, ಅವರು ಕತೆ ಓದಿದ್ರ ಶ್ರೀರಾಮ ರಘುರಾಮ ಕೌಶಲ್ಯ ರಾಮ ಶ್ಯಾಮ ಸುಂದರ ನೀನು ಹಿಂಗೆ ಬರ್ತಾವ್ರಿ.
ಹ್ಮ್ ಹ್ಮ್
ಅದು ಅದು ಅವ್ರು ಹೇಳಿದ್ರಿಂದ ಕತೆ ಅವರು ನಮ್ಮ ಕಂಪ್ನಿ ಇರ್ತದೆ, ಅವರು ಅದನ್ನು ವಿವರಣೆ ಕೊಡಬೇಕು.
ಹ್ಮ್ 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 ಹ್ಮ್
ವಿವರಣೆ ವಿವರಣೆ ಕೊಡೋಕೆ ನಾನು ಹೇಳ್ತಿದ್ರು ಅವರು. ನಾವು ಮತ್ತು ಇವೆಲ್ಲ ನಮ್ಗೆ ಗೊತ್ತಿದ್ದಂಥ ಪದಗಳನ್ನು ಬಳಸಿ ವಿವರಣೆ ಕೊಡ್ಬೇಕಲ್ಲ, ಹೊಸ ಹೊಸ
ಹ್ಮ್.
ಅಲ್ಲಿ ಲೋಕಲ್ ಹುಟ್ಟಿದವ್ರಿಗೇನೆ ಶನಿಮಹಾತ್ಮನ ಕಥೆ ಹೇಳೋಕ್ಕಾಗಲ್ಲ, ಈಗಲೂ
ಶಬ್ದಗಳು. ಹಾಂ,
ಹೌದು.
ಈಗಲೂ ಹೇಳಲ್ಲ.
ಹ್ಮ್
ಈಗ ಒಂದು ಉದಾಹರಣೆ ಹೇಳ್ತೀನಿ. ಒಂದು ನಾಟಕ ನಡೀತಿತ್ತು.
ಹ್ಮ್
ಮನದಲ್ಲಿ ಮಾನವ ಬಿಡು ಬಿಡು ಚಿಂತೆ, ಮನದಲ್ಲಿ ಮಾನವ ಬಿಡು ಬಿಡು ಚಿಂತೆ. ಹಾರ್ಮೋನಿ ಮಾಸ್ಟರ್ ನಾಟಕ ಮಾಸ್ಟರ್ ಹಿಂಗೆ ಹೇಳಿಸ್ತಿದ್ದ.
ಹ್ಮ್
ನಾನು ಒಂದು ಸಲ ನಾಟಕ ನೋಡೋಕೆ ಹೋದೆ. ಮನದ ಅನುಮಾನವ ಬಿಡು ಬಿಡು ಧರ್ಮಜನೇ, ಇದು ಹಿಂಗಿತ್ತದು. ಅವನು ಮಾಸ್ಟರ್ನು ಹೆಬ್ಬಟ್ಟು ನಾವು ಕಾಣ್ತದೆ, ಸುಮ್ಮನೆ ಹೆಂಗೆ ಮಾಸ್ಟರ್ ಆಗ್ಬಿಟ್ಟವನು ಈಗ ಸುಮ್ಮ ಬಜಾರಿ ಮನದಲ್ಲಿ ಮಾನವ ಅಂತಿದ್ದವ. ಅದು ಮುಗಿದ ಮೇಲೆ ನಾನು ಎಲ್ಲರೂ ಹೋದ್ರೆ ಸ್ವಲ್ಪ ನಿಂದ್ರಿಸಿ ಕೇಳ್ತೀನ, ನೋಡ್ರಪ್ಪ ನಿಂದ್ರಿ ಸರ್ ನೀವು ಹೇಳ್ರಿ.
ಹ್ಮ್ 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 ಹ್ಮ್. ಹಾ ಹಾ
ಈ ಹಾರ್ಮೋನಿಯಾಗ ಏನು ಗೊತ್ತಾಯ್ತು, ಇನ್ನೊಬ್ಬ ನಮ್ಮ ಮಾಸ್ಟರ್ನೇ ಮಾಡಿದ್ದ ಅರ್ಜುನ ಪಾಠ, ಜನಾರ್ದನ ಬೇಡವೈ ಕದನ.
ಹಾ. ಹ್ಮ್.
ಇದು ಭಗವದ್ಗೀತೆ ಶುರುವಾದಲ್ಲ ಯುದ್ಧದಲ್ಲಿ ಬಿಲ್ ಬಿದ್ದು ಬಿಡ್ತದ ಅರ್ಜುನದು.
ಹೌದು. ಹಾ ಹೌದು.
ಜನಾರ್ದನ ಬೇಡವೈ ಕದನ ಅಂತ ಹೇಳ್ಬೇಕಾಗ್ಯದ.
ಹ್ಮ್ ಹ್ಮ್.
ದನ ದನ ಬೇಡವೈ ಕದನ ಅಂತಿದ್ದ ಪುಣ್ಯಾತ್ಮ ಮಾಸ್ಟ್ರ.
ಓಹ್.
ದನ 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 ನಾವು ಜನಾರ್ದನ ಇದು ನಮಗೆ ಅರ್ಥ ಆತವ.
ಹಾ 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 ಹಾ.
ಅವನಿಗೆ ದನ ಅನ್ನೋದ ಕೃಷ್ಣ ಮುಂದೆ ನಿಂದ್ರಿಸ್ಕೊಂಡಿಕೆ, ಸರ್ ಒಂದು ಸ್ವಲ್ಪ ನಿಲ್ರಿ ಗುರುಗಳ, ಒಂದು ಸ್ವಲ್ಪ ಹೇಳ್ರಿ ನೀವು, ದನ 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 ಅಂದ.
ಅದೇ ಅಂತ. ಹ್ಮ್
ಬಸವರಾಜ ಭಾಳ ದೊಡ್ಡ ಎಲ್ಲರಿಗೂ ಲೀಡರ್ ಇದ್ದಂಗೆ ಇದು ಮಾಸ್ಟರ್, ಅವ್ನು ಪಾಠ ಮಾಡ್ಯಾನ ಪುಣ್ಯಾತ್ಮ.
ಹ್ಮ್.
ಅದು ದನ ದನದ ಜನಾರ್ದನ ಮಾರ.
ಜನಾರ್ದನ ಅಂತ ಹೇಳಿ.
ಹ್ಮ್.
ಈಗ ಏನಾರ ಮಾಡಲಿ ನಾನಂತೀನಿ, ನಿರ್ಣಯ ಆಗ್ಬೇಕು.
ಹೌದು. ಹ್ಮ್ ಹ್ಮ್.
ಇವನ್ ಮಾತಾಡ್ತೀವಿ ನಾವು, ಅದು ಎಲ್ಲಿಗೆ ಬಂದು ಮುಟ್ತು ಅಂತ ನಿರ್ಣಯ ಆಗ್ಬೇಕು.
ಹೌದು.
ರೆಸಲ್ಯೂಷನ್ ಮಾಡ್ತಾರೆ ನೋಡಿ ಸರ್ಕಾರದಲ್ಲಿ, ಪಂಚಾಯತಿಯಲ್ಲಿ, ಸ್ಕೂಲ್ಗಳಲ್ಲಿ, ಮೀಟಿಂಗ್ನಲ್ಲಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಮುಂದಿನ ಮೀಟಿಂಗ್ನಲ್ಲಿ ರೀ ಅದು ನಿರ್ಣಯ ಹಿಂದೆ ಏನು ನಿರ್ಣಯ ಮಾಡಿ ನೋಡ್ಬೇಕು.
ಹ್ಮ್ ಹ್ಮ್
ಇವತ್ತು ಎಷ್ಟು ಜಾರಿ ಆಗ್ಯದ ಅದು.
ಹ್ಮ್ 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 ಹ್ಮ್.
ನಾವು ಪಾಠ ಹೇಳ್ತೀವಿ, ಪಾಠ ಹೇಳ್ದಿಂದ ಮಕ್ಕಳಿಂದ ಪ್ರತಿಕ್ರಿಯೆ ಸರಿಯಾಗಿ ಉತ್ತರ ಬಂದ್ರೆ ಪಾಠ ತಿಳಿದದಂತ.
ಹ್ಮ್. ಅರ್ಥ, ಹೌದು ಹೌದು.
ಇಲ್ಲಿ ನಮಗೆ ತಿಳಿದಿಲ್ಲ, ಅವ್ರಿಗೆ ತಿಳಿದು ಅವ್ರಿಗೆ ಬೇದಿಲ್ಲ, ತಿಳಿದು ಹೊಡೆದಲ್ಲ.
ಹ್ಮ್ ಹ್ಮ್. ಹೌದು.
ನಾನೇ ಅವನಿಗೆ ತಿಳಿಯಂಗೆ ಹೆಂಗೆ ಮಾಡ್ಬೇಕು,
ಅದು ಚಿಕ್ಕ ಬಿಂದಿಗೆ ದೊಡ್ಡ ಬಿಂದಿಗೆ ತಲೆ ಬಗ್ಗಿಸಲ್ಲ ಅಷ್ಟು ಮಾಡ್ಬೇಕದು.
ಹ್ಯಾಂಗೆ ಮಾಡ್ಬೇಕು? ಯಾಕೆ ತಿಳಿದಿಲ್ಲ ನನಗೆ ಹೇಳಕ್ ಬಂದಿಲ್ಲ ಅಂತ ಅರ್ಥ ಅದು,
ಹೌದು ಹೌದು ಹೌದು. ಹ್ಮ್ ಹ್ಮ್. ಹೌದು ಹೌದು ಹೌದು. ಅವ್ರ ಲೆವೆಲಿಗೆ ಹೋಗ್ಬೇಕಾಗತ್ತೆ ನಾವು ಮಕ್ಕಳು ದೃಷ್ಟಿಗೆ.
ಹೌದಲ್ಲ?
ಹೌದು
ಈಗ ಮೊದಲು ಏನು ಹೇಳ್ತಾನೆ ಶಿಕ್ಷಣದಾಗ, ಯಾರಿಗೆ ಹೇಳ್ಬೇಕು ಮೊದಲು, ಏನು ಹೇಳ್ಬೇಕು, ಎಷ್ಟು ಹೇಳ್ಬೇಕು,
ಹೌದು. ಹ್ಮ್ ಹ್ಮ್. ಏನು ಹೇಳ್ಬೇಕು? ಹಾಂ. ಹೌದು.
ಇದು ಅದ. ಮತ್ತು ಬಿಟ್ಟಿಗೆ ನಿನಗೆ ಬಂದ್ಕೆ ಒಂದನೇ ಅವ್ನಿಗೆ ಬಂದ್ಕೆ ಎಮ್ಮೆದ್ದು ಚ ಅಲಂಕಾರ ಛಂದಸ್ಸು ಹೇಳ್ಕೊತ ಕೂತ್ರೆ ಅವ್ರಿಗೇನು ಗೊತ್ತದ?
ಹಾಂ. ನಿಜ ನಿಜ.
ಇದು ಇದೆ. ಅದು ಎಷ್ಟು ಪರಿಣಾಮಕಾರಿ ಆಗ್ಯದನ್ನು ಕೂಡ ಮತ್ತೆ ಬೇಕಾಗ್ಯದ ರಿಸಲ್ಟ್.
ಹೌದು.
ಏನ್ರಿ ಮತ್ತು ಏನಾರ ಮಾಡ್ಬೇಕಾದ್ರೆ ನಮ್ಮ ಮನೆಯಲ್ಲಾದ್ರೂ ಈ ಸೋಫಾ ಗೀಪ ಹಾಕಿದ್ದು ಸುಮ್ಮ ಕುಂದಿರ್ಲಕ್ಕೆ ಮಜಾ ಮಾಡೋಕ್ಕಲ್ಲ. ಸಾಯಂಕಾಲ ಊಟ ಮಾಡಿ ಕುಂತು ನೀವು ಒಕ್ಕಲ್ತನನೇ ಮಾಡಿ ಗಳ್ಯಾಕೆ ಹೋಗ್ಬೇಕಾ, ಯಾವ ಹೊಲಕ್ಕೆ ಹೋಗ್ತೀನಿ ನಾಳೆ ಚರ್ಚೆ ಮಾಡ್ಬೇಕು ಅಂದ್ರೆ ಅವ್ರಿಗೆ ರೊಟ್ಟಿ ತೊಗೊಂಡು ಹೊರಗೆ ಬರ್ತದೆ.
ಓ ಹೋ ಹೋ ಹೋ.
ಒಂದು ಎರಡು ಮೂರು ಹೊಲ ಇದ್ರೆ ಅವ ಯಾಕಂದ್ರೆ ಹೋಗಿತ್ತಾನೆ, ನೀ ಯಾವ ಹೊಲಕ್ಕೆ ಹೋದ್ರ.
ಹ್ಮ್ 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 ಹ್ಮ್.
ಸಮಸ್ಯೆ.
ಅದಕ್ಕೆ ಹಿಂದೆ ಹೆಂಗಿತ್ತಂದ್ರೆ ಅವ್ರು ಮಾಡೋಂಥ ವೃತ್ತಿ ಮಕ್ಕಳು ನೋಡಿ ಕಲಿತಿದ್ರು.
ಚರ್ಚೆಗೆ. ಹ್ಮ್. ಹೌದು.
ಫಸ್ಟ್ ಏನಪ್ಪ ಅಂದ್ರೆ ಆಪುಗಳ ಹೊಡಿತಿದ್ರು, ಸುಮ್ಮ ಹೊಲಕ್ಕೆ ಹೋಗೋದು, ಬುತ್ತಿ ತೊಗೊಂಡು ಹೋಗೋದು, ಗಳೆದ ಹಿಂದೆ ತಿರುಗಾಡೋದು, ಒಂದು ಸಲ ಗಳೆದ ಮೇಲೆ ಕುಂತು ಹೋಗೋದು, ಮತ್ತೊಂದು ಸಲ ಗಳೆ ಹಗ್ಗ ಕೊಟ್ಟರೆ ಹೋಗಿ ಬರೋದು, ಮತ್ತೊಂದು ಸಲ ಹೂಡಿ ಕೊಟ್ಟರೆ ಹೊಡೆಯೋದು.
ಹೌದು.
ಹೀಗಾಗಿ ಆ ಮಾಡ್ತಕ್ಕಂಥ ವೃತ್ತಿಯಲ್ಲಿ ಪರಿಣತರಾಗಿರ್ತಿದ್ರು. ಇವತ್ತು ಮೈಸೂರಿನ ಒಬ್ಬ ಶಿಲ್ಪಿ ರಾಮ ಮಂದಿರಕ್ಕೆ ಶಿಲ್ಪಿ ಕಳಿ ಇದು ಮೂರ್ತಿ ಕಳಿಸ್ಯಾನಂದ್ರೆ ಸುಮ್ಮ ಕಳಿಸ್ಯಾನನು, ದಿನ ನೋಡ್ಯಾನ ಅವ್ರ ಅಪ್ಪ ಅವ್ವ ಮಾಡೋದು ನೋಡ್ಕೊಂಡು ನೋಡ್ಕೊಂಡು ಹ್ಯಾಂಗೆ ಕೆತ್ತಬೇಕು, ಎಂಥ ಕಲ್ಲು ಬೇಕು, ಅದನ್ನು ಆರಿಸೋದು, ಅದ್ರ ಗುಣಮಟ್ಟ ಏನು, ಇವೆಲ್ಲ ನಾಲೆಜ್ ಇರ್ಬೇಕಾಗ್ತದೆ ರೀ.
ಹೌದು ಹೌದು ಹೌದು. ಹೌದು, ಪ್ರಾಕ್ಟೀಸ್ ಮಾಡಿಕೊಂಡು ನೋಡಿಕೊಂಡು. ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಫೀಲ್ಡ್ ವರ್ಕ್ ಬೇಕದು.
ಅದಕ್ಕೆ ಅದಕ್ಕೆ ವೃತ್ತಿ ಧರ್ಮ ಅಂತ ಬಳಸ್ಯಾನ ಭಗವದ್ಗೀತೆಯಲ್ಲಿ.
ಹ್ಮ್.
ರಾ ವೃತ್ತಿ ಧರ್ಮ ಅಂದ್ರೇನು?
ಹಾಂ ಹಾಂ ಹಾಂ.
ಇವು ಜನ ಏನು ತಿಳ್ಕೊಂಡು ವೃತ್ತಿ ಅಂದ್ರ ಕೂಡಲೇ ಧರ್ಮಕ್ಕೆ ಏನು ವೃತ್ತಿ ಧರ್ಮ ಅನ್ನೋದು ಸ್ವಧರ್ಮ.
ಹಾಂ.
ಸ್ವಧರ್ಮಕ್ಕಾಗಿ ಪ್ರಾಣವನ್ನು ಬಲಿ ಕೊಟ್ಟರು ಚಿಂತೆ ಇಲ್ಲ, ಪ್ರಾಣ ಬಲಿ ಕೊಟ್ಟು ಸ್ವಧರ್ಮ ನಡೆಸ್ಬೇಕಂತ. ಸ್ವಧರ್ಮ ಅಂದ್ರೇನು? ನೀವು ಮಾಡ್ತಕ್ಕಂಥ ವೃತ್ತಿ. ಈಗ ನೀವು ತಪ್ಪುಗಳನ್ನು ಒಪ್ಪುಗಳನ್ನು ಕಂಡುಹಿಡ್ಲಕ್ಕ ಮಾಧ್ಯಮ ಇದೆ.
ಹೌದು.
ನಿಮಗೊಬ್ಬ ಬರ್ತಾನೆ, ಏ ಅದು ವಿಡಿ ಮಾಡಿದ್ರೆ ನೀನು ಹೊಡಿತೀನಿ ಅಂತ ನಾವ ಏನ್ರಿ, ಅವ್ನು ಹೊಡಿತೀನಿ ಅಂತ ಜೀವ ಹೊಡಿತೀನಿ, ಹೊಡಿಲೇ ಬರ್ಬೋದು ಒಂದ್ಸಲ.
ಹ್ಮ್ ಹ್ಮ್ ಹ್ಮ್.
ನೀ ಜೀವ ಹೊಡೆದು ಹೊಡಿಲಕತ್ತೀನಿ ಮಾಡಿದ್ರೆ ನಿಮ್ಮ ವೃತ್ತಿ ಪಾಲಿಸ್ದಂಗಾಯ್ತು.
ಹೌದು.
ಅವನ ಜೊತೆ ಸಾಮೀಲ್ ಹಾಕಿ ಅವ್ನು ಹೇಳ್ದಂಗೆ ಮಾಡ್ಕೊಂಡು ನೀವು ತಪ್ಪಿದ್ದ ಒಂದೇ ಸರಿ ಇದ್ದ ಒಂದೇ ತಪ್ಪಂತ ಬಂದ್ರೆ ನಿಮ್ಮ ವೃತ್ತಿಗೆ ಮೋಸ ಮಾಡ್ದಂಗೆ, ಅದೇ ನರಕ, ಅದೇ ನರಕ.
ಮೋಸ ಮಾಡ್ದಂಗೆ. ಹಾಂ ಹಾಂ.
ಒಬ್ಬ ಶಿಕ್ಷಕ ಏನು ಮಾಡಬೇಕು, ಮಗನಿಗೆ ಓದಿಸು, ಚೆನ್ನಾಗಿ ಹೆಂಗೆ ಕಲಿಸ್ಬೇಕನ್ನೋ ತಿಳ್ಕೊಬೇಕು.
ಹೌದು.
ಒಬ್ಬ ಡಾಕ್ಟ್ರದೇನು ಉಳಿಸೋದು, ಇನ್ನೊಬ್ಬ ಬರ್ತಾನ, ಅವನಿಗೊಂದು ಇಂಜೆಕ್ಷನ್ ಕೊಟ್ಬಿಡ್ರಿ, ನಾನು ನಿಮ್ಗೆ ಹತ್ತು ಸಾವಿರ ಕೊಡ್ತೀನಿ, ಇಲ್ಲಿಕಂದ್ರೆ ಹೊಡಿತೀನಿ ಅಂತಾನೆ.
ಹೌದು.
ಅವ ನನಗೆ ಹೊಡೆದ್ರೆ ಚಿಂತೆ ಇಲ್ಲ, ಅವನಿಗೆ ಉಳಿಸೋ ಕೆಲಸನೇ ಮಾಡೋಕೆ ವಿಷ ಕೊಡೋದು ಕೊಡೋದಿಲ್ಲ, ಅವನ ವೃತ್ತಿ ಫೇಲ್ ಆದವ.
ಹೌದು. ಹ್ಮ್ ಹ್ಮ್ ಹ್ಮ್.
ಏನ್ರಿ, ಒಬ್ಬ ಗೃಹಿಣಿ ತನ್ನ ಕುಟುಂಬ ಸದಸ್ಯರಿಗೆ ಯಾವ ರೀತಿ ರುಚಿ ರುಚಿಯಾದಂಥ ಭೋಜನವನ್ನು ಬಡಿಸ್ಬೇಕು, ಅದು ಹೆಂಗೆ ಅದ್ರ ರುಚಿ ಆಗ್ತದ, ಹೆಂಗೆ ಬೇಯಿಸ್ಬೇಕು, ಅದ್ರ ಬಗ್ಗೆ ಅದು ಚಿಂತನೆ ಮಾಡ್ಬೇಕಂತ ವೃತ್ತಿ ಮಾಡ್ತಕ್ಕಂಥವ ಮತ್ತೆ ಬಿಡುವಿನ ಟೈಮ್ದಾಗೂ ಒಂದು ಸಲ ಎರಡು ಸಲ ಅದನ್ನು ಜ್ಞಾಪಕ ಮಾಡ್ಕೋಬೇಕು ಅನ್ನೋದು ನಾನು ನನ್ನ ಅನಿಸಿಕೆ ಇಷ್ಟ್ರಿ.
ನಿಜ. ಹ್ಞೂ ಹ್ಞೂ ನಿಜ. ಮತ್ತೆ
ಹ್ಞೂ ಇದನ್ನು ಸ್ವಲ್ಪ ನೋಡ್ಕೊಂಡು ಬಂದ್ಬಿಡಮ್ ಬರ್ರಿ, ಸಾಕು. ಈಗ ಇಲ್ಲಿಷ್ಟು ಪುಸ್ತಕಗಳದಾವ. ಈಗ
ಹ್ಞೂ ರ್ಯಾಕಲ್ಲಿ
ಈಗ ಇಂಗ್ಲೀಷ್ ಡಿಕ್ಷನರಿಗಳು, ಈಗ ಕನ್ನಡ ವಿಶ್ವಕೋಶ, ಇಂಥವು ಏನೋ ಎಲ್ಲೆಲ್ಲ ಅದಾವ.
ಎಂಥದ್ರಿ ಬುಕ್?
ಈಗ ಮನೆ ಚೇಂಜ್ ಮಾಡಿದವ್ರು ನಾವು ಎರಡು ಮೂರು ಸಲ ಮನೆಗಳು ಬದಲಾವಣೆ ಆಗ್ಯಾವ, ಅವು ಎಲ್ಲೆಲ್ಲಿ ಹೋಗ್ಯಾವ ಅನ್ಸುದ್ದು. ಈಗ ಹರ್ಡೇಕರ್ ಮಂಜಪ್ಪ ಅಂತ ಒಬ್ಬ ದೊಡ್ಡ ಸಮಾಜ ಸುಧಾರಕರು, ಅವ್ರ ಬಗ್ಗೆ ಫುಲ್ ವ್ಯಾಲ್ಯೂಮ್ಗಳದಾವ.
ಹರ್ಡೇಕರ್ ಮಂಜಪ್ಪ ಅವ್ರದ್ದು.
ಹ್ಞೂ ಅವ್ರ ಬಗ್ಗೆ ವ್ಯಾಲ್ಯೂಮ್
ರಾಷ್ಟ್ರ ಧರ್ಮ
ಪ್ರತಿಷ್ಠ.
ಸಮಗ್ರ ಪೂರ್ತಿ ಇದರಲ್ಲಿದೆ.
ಉತ್ತರ ಪುರಾಣ, ಪುರಾಣ ಪುರಾಣಗಳು ಒಂದು ನಾಲ್ಕೈದು ಪುರಾಣಗಳದಾವ.
ಉತ್ತರ ಪುರಾಣ. ಹ್ಞೂ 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 ಹ್ಞೂ
ಇವು ವಿರೂಪಾಕ್ಷ ಪುರಾಣ, ಇದು ವಿರೂಪಾಕ್ಷ ಕವಿಯ ಚನ್ನಬಸವ ಪುರಾಣ, ಹಿಂಗೆ ಏನೇನೋ ಇಟ್ಕೊಂಡೇವ್ರಿ.
ಎಲ್ಲ ಪೂರ್ತಿ ಇದಾಗಿ ನೋಡಿ ಕಂಪ್ಲೀಟಾಗಿ.
ಸೊ ಅದಕ್ಕೆ ಈಗ ನಿಮಗೆ ಹೇಳಿದ್ರೆ ರೀ, ಒಂದು ಜರ ರಿಪೇರಿ ಮಾಡ್ಬೇಕಾಗ್ಯದ ನಾನೇನು.
ಹ್ಞೂ.
ಇದು ನಮ್ಮ ಮನೆಯವು ಚೇಂಜ್ ಮಾಡೋದ್ರಾಗ ಹೆಂಗೆ ಹೆಂಗೆ ಆಗ್ಯಾವ ರೀ, ವ್ಯಸ್ತ ವ್ಯಸ್ತ ಆಗ್ಯಾವ.
ಅಲ್ಲಿ ಕಂಟಿನ್ಯೂ ಒಂದೇ ಕಡೆ ಇದ್ವಿ ಸರ್.
ಹಾಂ, ಕಿರಿಯರ ವಿಶ್ವಕೋಶ,
ಈಗ ಬಾಗಲಕೋಟೆ, ಯಂಕಂಚಿ
ಹಿರಿಯರ ಕರ್ನಾಟಕ.
ಕಿರಿಯರ ವಿಶ್ವಕೋಶ, ಈಗ ಬ್ರಿಟಾನಿಯಾ ಡಿಕ್ಷನರಿ,
ಮತ್ತೆ ಯಾವುದು? ಹ್ಞೂ.
ವರ್ಧಮಾನ ಪುರಾಣ,
ಓಹೋ.
ಈಗ ವಿರೂಪಾಕ್ಷ ಪಂಡಿತ ಬರೆದಂಥ ಚನ್ನಬಸವ ಪುರಾಣ.
ಅಬ್ಬಾ, ಅವ್ರು ಮುಗಿಸ್ತೇವಲ್ರಿ ಅಷ್ಟ.
ಇದು ಮ ಹಾಂ ಮೊನ್ನೆ ಮೊನ್ನೆ ಓದಿದ್ದು ನಾನು ಮುಗಿಸಿ ಇಟ್ಟೀನಿ ಇಲ್ಲಿ.
ಪೂರ ಮುಗಿಸಿರಿ.
ಹ್ಞೂ ಇದ್ರದ್ದೇ ಒಂದು ಒಂದು ಎರಡು ಪುಸ್ತಕ ಇಟ್ಕೋತೀನಿ ನಾನು.
ಹ್ಞೂ.
ಹ್ಞೂ ಹ್ಞೂ
ಚನ್ನಬಸವ ಪುರಾಣ.
ಕೆಲವೊಂದು ಬುಕ್ಗಳು ತಂದಿರೋದೇ ಸರ್. ಅದು ಹೇಳ್ದಲ್ಲ ನಿಮಗೆ, ಗುಜಡಿ, ಮೈಸೂರು ಗುಜಡಿ ಅಲ್ಲಿ
ಹ್ಞೂ ಹ್ಞೂ ಅದನ್ನೇ.
ಮೈಸೂರು ಗುರುಜ್ರಿ. ಈಗ ಮತ್ತೇನಪ್ಪ ಅಂದ್ರೆ
ಸಿದ್ದರಾಮೇಶ್ವರ ಲಿಂಗದೀಕ್ಷೆ ಇವೆಲ್ಲ.
ಅಲ್ಲಿ
ಹಾಂ
ಹ್ಞೂ
ಆಲ್ರೆಡಿ ಎಂಡ್ ಆಗಿರುತ್ತೆ. ಅವ್ರು ತಂದು ನಮಗೆಲ್ಲ ಸ್ವಲ್ಪ ರಿಪೇರಿ ಮಾಡಿ
ಆಮೇಲೆ ಎಲ್ಲಾರು ಇದಕ್ಕೆ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲಿ ನಡೆದ್ರು ಹೋಗ್ತೀವಿ ನಾವು.
ಹಾಂ
ಹೋದಾಗ ಅಲ್ಲಿ ಕೆಲವೊಂದು ಪುಸ್ತಕಗಳನ್ನು ಕೊಂಡ್ಕೋತೀವಿ, ತರೋದು.
ಸಿಗುತ್ತಾ?
ಈಗ ನಮ್ಗೆ ಅದೇ ಉದ್ಯೋಗ ಏನು ರೀ.
ಓಹೋ.
ಒಂದು ಒಂದು ತಿಂಗಳ ತನಕ ಒಂದು ವರ್ಷ ನಮ್ಗೆ ಎಲ್ಲಿ ಹೋಗ್ಲಿಕ್ಕೆ ಒಂದು ಪೈಸೆ ಖರ್ಚಿಲ್ಲ ನಮ್ಮದು.
ಹ್ಞೂ
ಅಂಥಲ್ಲಿ ಹೋದಂದರೆ ಆಗೋದು ಖರ್ಚು ನಮ್ಮದು. ಕಂಪ್ಯೂಟ್ರ್ ಇಟ್ಕೊಂಡಿದ್ದೀವಿ.
ಯೂಸ್ ಮಾಡಿ.
ಹಾಂ.
ಸಿಸ್ಟಮ್ ಯೂಸ್ ಮಾಡ್ರಿ ನೀವು.
ಆ್ಯಕ್ಚುಲಿ ಕಂಪ್ಯೂಟ್ರ್ ಒಂದೇ ನಮಗೆ ಸಂಪಾದನೆ ಮಾಡ್ಬೋದು, ಆದರೂ ನಾವು ರೊಕ್ಕಕ್ಕೆ ಮಾಡಿಲ್ಲ ಯಾವುದೇ ಕೆಲಸ.
ನಿಮಗೆ ನಾ ಬೇಕಾದಲ್ಲಿ ಪ್ರಿಂಟರ್ ಮಾಡಿ.
ಕೆಲಸ ಬಿಟ್ಟು ಮತ್ತೇನೂ ಉದ್ಯೋಗ ಮಾಡಿಲ್ಲ ನಾನು.
ಹ್ಞೂ ಹ್ಞೂ
ಒಬ್ಬ ಒಂದು ಸಲ ಏಜೆಂಟ್ ಬಂದ, ಅದು ಮಾಡಿದ್ರೆ ಅಷ್ಟು ಲಾಭ ಅದ ಇಷ್ಟು ಲಾಭ ಅದ ಅಂತ ಹೇಳಿ ಹೇಳಕ್ಕೆ ಬಂದ.
ಹ್ಞೂ ಹ್ಞೂ
ನಾನು ಬಂದ್ಕೊಂಡು ಮತ್ತು ಕ ಯಥಾ ರೀತಿ ಕಾಪಿ ಮಾಡಿಸ್ತೇವೆ, ಕಾಪಿ ಕುಡ್ಕೋತ ಕೂತಿದ್ದೆ. ಅವ ತನ್ನ ಗಂಟು ಬಿಚ್ಕೆ ನೋಡಿ ಸರ್ ಇದು ಮಾಡಿದ್ರೆ ಹಿಂಗದ, ಇಷ್ಟು ಲಾಭ ಆತ, ಅವ್ರು ಯಾರೇ ಮಾಡಿದ್ರೆ ನಿಮ್ಗೆ ಕಮಿಷನ್ ಬರ್ತದೆ ಅಂತ ಹೇಳ್ದ.
ಹ್ಞೂ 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 ಹ್ಞೂ
ನೋಡಿ ಗುರುಗಳೇ, ನೀವು ಮೊದಲೇ ಹೇಳಿದ್ರಿ ಅಂದ್ರೆ ಕಾಪಿ ಮಾಡಿಸ್ತಿರ್ಲಿಲ್ಲ, ಈಗ ಮಾಡಿಸಿ ಕೈ ಕೊಟ್ಟದ, ಕೈ ಅಂತ ಕಸ್ಕೊಂಡ್ರೆ ತಪ್ಪಾಗತ್ತ, ಅದು ಕೊಡೋದಕ್ಕೆ ಹೋರಿ.
ವಾಹ್.
ಯಾಕೆ ಈಗ ನನಗೊಂದು ಉದ್ಯೋಗ ಅದ, ಉದ್ಯೋಗನೇ ನನ್ನ ಗಂಡರೇನ್ರಿ ಹೆಂಡ್ತರೇನ್ರಿ.
ಹೌದು. ಹ್ಞೂ
ಅದಕ್ಕೆ ಒಂದು ಜನಪದದಲ್ಲಿ ಒಂದು ಕತೆ ನೆನಪಾಯ್ತು ನನಗೆ. ಒಂದು ಇದ್ದ ಹೆಂಡತಿಯ ಬಿಟ್ಟು ಕದ್ದು ಸೂಳೆ ಮಾಡಿ ಬಿದ್ದ ಕೈಕಾಲ ಮುರ್ಕೊಂಡ, ಬಿದ್ದ ಕೈಕಾಲ ಮುರ್ಕೊಂಡ ನಮ್ಮ ರಾಯಿ ಇದ್ದಷ್ಟು ಮಾನ ಕಳ್ಕೊಂಡ ಅಂತ ಒಂದು ಗರ್ತಿ ಹೇಳ್ತಾಳ.
ವಾಹ್. ಹ್ಞೂ
ಈಗ ನನಗೆ ಉದ್ಯೋಗನೇ ನನ್ನ ಗಂಡರೇನ್ರಿ ಹೆಂಡ್ತಿರೇನ್ರಿ. ಈ ಉದ್ಯೋಗ ಬಿಟ್ಟು ಅದಕ್ಕೆ ಮಾಡ್ಲಕ್ಕೆ ಹೋದ್ನಂದ್ರೆ ಇಲ್ಲಿ ಹೆಸರು ಉಳಿತದನ, ನಿಮ್ಮ ಮಂದಿ ಕೈಲಿ ಉಳಿಸ್ಕೋಬೇಕಾಗ್ತದೆ.
ಹಾಂ ಹಾಂ. ಹ್ಞೂ
ಆಮೇಲೆ ಅಲ್ಲಿ ನಾನು ಕೆಲಸ ಮಾಡೋ ಊರಲ್ಲಿ ಊರ್ದೊಂದು ಅಂಗಡಿ ಇಡಿಸಿದ್ದೇನೆ, ಒಂದು ಲಕ್ಷ ರೂಪಾಯಿ ಕೊಟ್ಟು ನಾನೇ.
ಹ್ಞೂ
ಊರ ಅಂಗಡಿ ಅದು ನಂದಲ್ಲ ನಿಮ್ಮದು ಅಲ್ಲ, ಎಲ್ಲರ ಕಡೆಯಿಂದ ಒಂದಿಷ್ಟಿಷ್ಟು ಮೊದಲೇ ನಾನೇ ಒಂದು ಸಾವಿರ ಕೊಟ್ಟೆ, ನೀವೇಟು ಕೊಡ್ತೀರಿ ನೀವು ಅಂದ್ಕೊಂಡು ಮೂರು ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿದೆವು.
ಹ್ಞೂ ಹೌದು. ಹ್ಞೂ ಹ್ಞೂ
ಕಲೆಕ್ಟ್ ಮಾಡಿ A P M C Mysuru, A P M C Tumakuru, A P M C Bengaluru lorry ತೊಗೊಂಡು ಹೋಗಿ ಲಾರಿಗಟ್ಟಲೆ ಮಾಲ್ ತಂದು ಊರಂಗಡಿ ಒಬ್ಬ ರಿಟೈರ್ಡ್ ಮಾಸ್ಟರ್ ನೇಮಿಸಿದೆವು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸರ್, ಆ ಟೈಮಲ್ಲಿ ಹಳ್ಳಿಗಳಲ್ಲಿ ಅಂಗಡಿಗಳು ಇರಲಿಲ್ಲ, ಒಂದು ಹದಿನೆಂಟು ವರ್ಷದ ಹಿಂದೆ ಅದು.
ಹ್ಞೂ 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 ಹ್ಞೂ
ನೂರೈವತ್ತು ಮನೆ ಆ ಊರಾಗ, ನೂರೈವತ್ತು ಜನನು ಇಲ್ಲೇ ತಗೋಕ್ ಮಾಲ.
ಹ್ಞೂ ಹ್ಞೂ
ಮತ್ತು ನಾಗಮಂಗಲ ಅಂದ್ರೆ ತಾಲೂಕ, ಆ ನಾಗಮಂಗಲದಲ್ಲಿ ಮೂರು ಅಂಗಡಿ ಕೇಳೋದು, ಹೆಚ್ಚದ್ದು ಬೇಡ ಕಡಿಮೆ ನಡುವಿನ ಸೆಂಟ್ರಲ್ಲಿ ಎಷ್ಟು ಹೇಳ್ತಾನೋ ಆ ರೇಟಿಗೆ ತೊಗೋಬೇಕು ನೀವು ಮಾಲ.
ಹ್ಞೂ ಹ್ಞೂ
ಆ ರೊಕ್ಕ ಎದಕ್ಕೆ ಬಳಸ್ಬೇಕು? ಊರ ಅಭಿವೃದ್ಧಿಗೆ ಬಳಸ್ಬೇಕು. ಊರಾಗ ಏನೇ ಕಾರ್ಯ ಮಾಡಿದ್ರೆ ನೀವು ಪಟ್ಟಿ ಕೊಡಬಾರ್ದು.
ಹ್ಞೂ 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 ಹ್ಞೂ.
ಈಗೇನು ಕೊಟ್ರಿ ಇದೆ, ಕೊಟ್ಟವ್ರು ಕೊಡ್ರಿ ಬಿಟ್ಟವ್ರು ಬಿಡ್ರಿ.
ಹೌದೌದು.
ಆ ರೀತಿ ಮಾಡಿ ಅಂಗಡಿ ಶುರು ಮಾಡಿದೆವು. ಒಂದು ತಿಂಗಳ ಹದಿನೈದು ದಿನ ನಾನು ಕೆಲಸ ಮಾಡಿ ಪ್ರತಿದಿನವೂ ಕೂಡ ನಾನು ಲೆಕ್ಕ ಬರಿತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬರೆದು ಎಪ್ಪತ್ತೆರಡು ಸಾವಿರ ರೂಪಾಯಿ ಅವನಿಗೆ ಲಾಭ ಕೊಟ್ಟು, ಯಾಕಂದ್ರೆ ನಾನು ದಿನ ಅಲ್ಲೇ ಇದ್ರೆ ನಾನು ಸಾಲಿ ಬಗ್ಗೆ ಮಂದಿ ಏನಂತಾರೆ, ಲಾಭ ಇಲ್ಲಾರ್ದೆ ಏನಾರ ಮಾಡ್ತಾರೆ.
ಹ್ಞೂ.
ಇವಾಗ ನೋಡ್ರಿ, ಲಾಭ ಇಲ್ಲಾರ್ದೆ ಮಾಡ್ತಾರೆ ಅನ್ನೋ ಲೆಕ್ಕ ಖಂಡಿತ ಬಂದಾರ ಜನ.
ಹೌದು ಹೌದು ಹೌದು. ಹೌದು ಹೌದು.
ಏ ಅಷ್ಟೆಲ್ಲ ಮಾಡ್ತಾನೆ ಸುಮ್ಮ ಮಾಡ್ತಾರೇನ್ರಿ ಅವ್ರಿಗೆ ಏನೇ ಲಾಭ ಅದ
ಹ್ಞೂ ಹ್ಞೂ ಹ್ಞೂ
ಅಂತಾರೆ. ಅದೊಂದು ಕೆಟ್ಟ ಹೆಸರು. ಸಾಲಿ ಬಿಟ್ಟು ಇದನ್ನೇ ಮಾಡ್ತಾನೆ ಇವ ಅನ್ಸ್ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಆಗ ನೀವು ಸುರಕ್ಷಿತವಾಗಿ ಮಾಡ್ಕೊಂಡು ಹೋಗಪ್ಪ ಅಂತ ಹೇಳ್ಬಿಟ್ಟು ನಾವು ಬಂದೆ ಕಡೆ. ಈಗ ದುರದೃಷ್ಟವಶಾತ್ ಅವ್ರ ಮಾಸ್ಟ್ರು ಸತ್ತೋದ್ರು. ಅವರು ಮನೆ ಸಂಬಂಧಿನ ಅಂಗಡಿ ಮೇಲೆ ಕುಂದಕತ್ರತ್ತ ಊರವ್ರು ರೊಕ್ಕ ತೊಗೊಂಡು ಹಂಚ್ಕೊಂಡು ಬಿಟ್ರತ್ತ. ಸುದ್ದಿ ಕೇಳ್ದೆ ನಾವು, ಆಯ್ತು ಬಿಡಪ್ಪ ಅಂತ.
ಹ್ಞೂ
ಇವತ್ತೂ ಕೂಡ ನಮ್ಮ ಊರಲ್ಲಿ ಒಂದು ಅಂಥ ಅಂಗಡಿ ಬಿರಾದರ್ಗೆ ನಾನು ಎರಡು ಮೂರು ಸಲ ಟಚ್ ಮಾಡೀನಿ. ಆ ಅಂಗಡಿ ಅವ್ರ ಮಳಿಗೆ ಅದ್ರ ಆ ಅಂಗಡಿ ಕೊಟ್ರೆ ಒಂದು ವರ್ಷನ್ಯಾಗ ಈ ಊರು ಖರ್ಚೆಲ್ಲ ನಾವು ನೋಡ್ಕೋತೀವಿ ನಾವು.
ಹ್ಞೂ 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 ಹ್ಞೂ.
ಯಾವುದೇ ಕೆಲಸ ಮಾಡಲಿ, ಯಾರೂ ಪಟ್ಟಿ ಕೊಡಬೇಕಾಗಿರೋ ಬಂದು ಉಂಡು ಹೋಗ್ಬೋದು ಬೇಕಾದಂಗೆ. ಬೇಕಾದ ಕಾರ್ಯಕ್ರಮ ಮಾಡಿರಿ,
ಬೇಕು.
ಹಿಂಗದಾವ. ಇಷ್ಟು ನಮ್ಮ ವಿಚಾರ ನೋಡ್ರಿ. ಮತ್ತಿನ್ನೇನು ಹಾಂ ಮಾತಾಡ್ಕೋತ ಚಂತನ ಮಾತಾಡ್ಬೋದು. ಇಲ್ಲ ಇಲ್ಲೊಂದು ದಿವ್ಸ
ಬಿಡ್ರಿ.
ಅಲ್ಲಲ್ಲ ಇಂಗ್ಲೀಷ್ ಸಂಭಾಷಣೆಗೆ ನಿನಗೆ ಹೇಳ್ತೀನಿ. ನಾನು ನಿನಗೂ ಎರಡು ಮೂರು ಸಲ ಮಾತಾಡೀನಿ. ನಾವು ಇಂಗ್ಲೀಷ್ ಮಾತಾಡಮಂದ್ರೆ ಮಾತಾಡೋಕೆ ಕಲಿಸ್ಬೇಕಂತ ನನಗೆ ಭಾಳ ಅದ್ರಿ. ಡಿಗ್ರಿ ಅವ್ರು ಹಿಡ್ಕೊಂಡು ಬೇಕಾದವ್ರು ಬರಲಿ. ಇಲ್ಲ ಈಗ ಯಾವ ಜಿಮ್ಸ್ಗಳಿಗೆಲ್ಲ ಈ ಮಾತಾಡೋಕೆ ಇವು
ಚಿತ್ತ ಸಂಪುಟ.
ಈಗ ಸೋನಿ ಸಂಪಾದನೆ ಇಲ್ಲಂತದ. ಬೇರೆ ಬೇರೆದವ್ರು ಬರ್ತಾರೆ, ಹಲಗೆ ಯಾರು ಹಿಂಗೆ ಯಾರು ಅದಾರ, ಸಿದ್ದನು ಸಿದ್ದು ವೀರಣ್ಣ ಗೂಳೂರ.
ಯಾವ ಯೂನಿವರ್ಸಿಟಿ?
ಅದ್ರಾಗ ಏನಪ್ಪ ಅಂದ್ರೆ ನೀವು ಕೆಲವೊಂದೆಲ್ಲ ಮಾಹಿತಿ ಅದಾವ ಅದ್ರಾಗ.
ಹ್ಞೂ
ಯಾವ ಊರಿಗೆ ಹೋದರೂ ಶಾಲೆಗೆ ಹೋಗ್ಲಾರ್ದೆ ಬರಲ್ಲ ನಾನು. ಶಾಲೆಗೆ ಹೋಗಿ ಒಂದು ಪಿರಿಯಡ್ ತೊಗೋಬೇಕಂತ ವಿಚಾರ.
ಹ್ಞೂ ಹ್ಞೂ
ಆದ್ರೆ ಇತ್ತಿತ್ಲಾಗ ಏನಾಗತ್ತೆ, ಮಾಸ್ಟರ್ಗಳಿಗೆ ಮುಜುಗರ ಆತದ ಅನ್ನೋ ಒಂದು ಅಭಿಮಾನ ಕಾಡಕತ್ತ ನಮಗೆ. ನಾವು ಹೋಗಿ ಅಲ್ಲಿ ಹೇಳಕತ್ತನ ಅವ್ರಿಗೆ ನಮ್ಕಿನ ಇವನೇ ಶಾಣೆ ಏನು ಅನ್ನೋದಾದ್ರೆ ಬರ್ಬೋದು.
ಹ್ಞೂ ಹ್ಞೂ.
ಅವ್ರ ಡಿಗ್ರಿ, ಅವ್ರ ಬಗ್ಗೆ ಮಕ್ಕಳ ಕಲ್ಪನೆಗಳು.
ಹಾಂ, ಹೌದು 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 ಹೌದು.
ನಿಮ್ಮ ಕಡ್ಕೊಳದಾಗ ಒಂದು ಸಲ ಪಿರಿಯಡ್ ತೊಗೊಂಡಿನ ಎರಡು ಸಲ
ಹೌದ್ರಾ? ಪ್ರೈಮರಿ ಹೈಸ್ಕೂಲ್ಗೆ ಹೋಗಿದ್ರಿ?
ಪ್ರೈಮರಿ, ಹ್ಞೂ ಹೈಸ್ಕೂಲ್ಗೆ ಹೋಗ್ತೀನಿ.
ಪ್ರೈಮರಿ ಹೋಗಿದ್ರಿ?
ಜೂನಿಯರ್ ಕಾಲೇಜ್ದಾಗೂ ಪಾಠ ಮಾಡೀನಿ ನಾನು. ಅದು English lecture English lecture English professor ಅವ್ರ ಮುಂದೆ. ಇಂಗ್ಲೀಷ್ ಲೆಕ್ಚರ್ ಅಂದ್ರೇನು, ಯೂನಿವರ್ಸಿಟಿ ಲೆಕ್ಚರ್. ಅವ್ರ ಗುರು ಬಂದಿದ್ದ, ಅಲಾವುದ್ದೀನ್ ಗುರು ಬಂದಿದ್ದ ಅಲ್ಲಿಗೆ
ಓ, ಅವ್ರು ಕಡ್ಕೊಳದವ್ರು ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಮಾಡಲ್ಲ ಸರ್, ಎ ಆರ್ ಸಾಗರ್ ಅಂತೇಳಿ ಜೇವರ್ಗಿ ಪ್ರಿನ್ಸಿಪಾಲ್ರು.
ಹ್ಞೂ ಹ್ಞೂ
ಅವ್ರು ನಮ್ಮೂರವರೇ, ನಮ್ಮ ರಿಲೇಟಿವ್ಸೇ,
ಹ್ಞೂ ಹ್ಞೂ
ನಮ್ಮ ಮಾವನೇ ಆಗ್ಬೇಕು. ಈಗ ಅವರು ನಿಮ್ಮ ಬಗ್ಗೆ ಅದು ಗೊತ್ತದ ರೀ. ಕನ್ನಡ ಇವೆಲ್ಲ ಕಡ್ಕೊಳದ ತತ್ವಪದಗಳು ಇಂಗ್ಲೀಷ್ನಾಗ ಮಾಡ್ರಿ ಸರ್.
ಹ್ಞೂ. ಮಾಡ್ಯಾರ ಮಾಡ್ಯಾರ.
ನಮ್ಮೂರವ್ರು ಸರ್. ಹ್ಞೂ ಸರ್, ನಮ್ಮೂರವರೇ, ನಮ್ಮವರೇ ಅವರು.
ಪ್ರಿನ್ಸಿಪಾಲ್ ಇದ್ದಾರೆ, ಪ್ರಿನ್ಸಿಪಾಲ್.
ಓ,
ನಾನು ಎಲ್ಲೇ ಹೋದರೂ ಸ್ವಲ್ಪ ಸ್ಕೂಲಿಗೆ ಹೋಗಿ ಒಂದು ಪಾಠ ತೊಗೊಂಡೆ ಬರ್ತೀನಿ.
ಹೌದು
ನನಗೆ ಹೆಚ್ಚಲ್ಲಿ ಈ ಹೊಲದಾಗ ನೆಟ್ ಕಡಿಯೋದಕ್ಕಿಂತಲೂ ಅದು ಭಾಳ ಇಂಟ್ರೆಸ್ಟ್ ಅದ. ಈಗ ನಮ್ಮ ಕೆಲಸ ಇಲ್ಲಿ, ಆ ನೆಟ್ ಕಡೆದು ಒಂದು ಐದು ರೂಪಾಯಿ ಬೇಡ, ಒಂದು ನೂರು ಬೇಡ, ದೋನ್ಸೆ ಕೊಟ್ಟರೆ ಯಾರು ಕಡಿತಾರೆ?
ಹೌದು. ಹ್ಞೂ.
ಮತ್ತು ದೋನ್ಸೆ ಕೊಟ್ಟರೆ ನಾವು ಯಾರಿಗೆ ಒಯ್ದು ಹಚ್ಚಿರ ಅವ್ರು ಪಾಠ ಹೇಳಕ್ಕಾತನ್ರಿ? ಏನು ಹೇಳ್ಕತ್ತಂದ್ರೆ ಒಂದು ನಾಲ್ಕು ಮನ ಕೂಲಿ ತೊಗೊಳ್ಳೋ ಒಂದು ಸಲಿಗೆ ದುಡ್ದಂಗೆ ಆಗ್ಲಕತ್ತ ನನಗೆ ಇಲ್ಲಿ.
ಓಕೆ.
ನಮ್ಮ ಶಿರ್ವಾಳ ಸರ್ ಇಂಜಿನಿಯರ್.
ಹಾಂ, ಏನು ಕೊಡ್ರಿ.
ಅಣ್ಣ.